ಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಹಿರಿಯ ಪತ್ರಕರ್ತರು ಮತ್ತು ಎಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಈಗ ಗೊತ್ತಿದೆ ತಮಗೆ, ಸಾಕಷ್ಟು ಮಳೆ ಬಂದು ಸಾಕಷ್ಟು ತೊಂದರೆ ಅನುಭವಿಸಿದೆ ಜನರು. ಒಂದು ಕಡೆಯಿಂದ ಮಳೆಯಿಂದ, ಇನ್ನೊಂದು ಕಡೆಯಿಂದ ಫ್ಲಡ್ ಬಂದು ಸುಮಾರು ನಿಮ್ಮ ರಿಪೋರ್ಟ್ಸ್ ಪ್ರಕಾರ ಎಂಬತ್ತಾರು ಹಳ್ಳಿಗಿಂತ ಹೆಚ್ಚಿನ ಗ್ರಾಮಗಳಿಗೆ ತುಂಬಲಾರದಂಥ ನಷ್ಟ ಆಗಿದೆ. ಇವತ್ತು ಅಷ್ಟಾದ್ರೂ ಸರ್ಕಾರ ಕುಂಭಕರ್ಣ ನಿದ್ದೆಯಲ್ಲಿ ಜಾರಿದೆ. ರೈತರಿಗೆ ಇಷ್ಟು ತೊಂದರೆ ಆದ್ರೂ ಇದುವರೆಗೂ ಬಂದು ಸರಿಯಾದಂಥ ಒಂದು ವಿಸಿಟ್ನೂ ಮಾಡಲಿಲ್ಲ, ಸರಿಯಾದಂಥ ಪರಿಶೀಲನೆಯೂ ಮಾಡಲಿಲ್ಲ, ಯಾವ ರೈತರಿಗೆ ಸ್ವಾಂತನೂ ಹೇಳಲಿಲ್ಲ. ವೈ ಬಂದು ವಿಮಾನದಲ್ಲಿ ಸರ್ವೆ ಮಾಡಿ ಹೋಗ್ಬಿಟ್ರು. ಹೋದ್ಮೇಲೆ ಈ ಕಡೆ ತಿರುಗಿನೂ ನೋಡಲಿಲ್ಲ. ಇವತ್ತು ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡೋದೇನಪ್ಪ ಅಂದ್ರೆ, ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಆದರೆ ಅಧಿಕಾರಕ್ಕೆ ತಂದಂಥ ಜನರ ರೈತರ ಬಲಿ ಕೊಡೋಂಥ ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬಾರ್ದು. ಯಾದಗಿರಿ ಜಿಲ್ಲೆಗೆ ಬಹಳಷ್ಟು ನಷ್ಟ ಆಗಿದೆ. ಆ ನಷ್ಟ ಭರಿಸಂತ ಕೆಲಸವನ್ನು ಮಾಡ್ರಿ, ತಕ್ಷಣ ಪರಿಹಾರ ಹಾಕಂತ ಕೆಲಸವನ್ನು ತಾವು ಮಾಡ್ರಿ. ಇವತ್ತು ಪರಿಹಾರ ಘೋಷಣೆ ಮಾಡಲಿ, ಘೋಷಣೆ ಮಾಡಿದ್ರು ಅದು ಕನ್ಫ್ಯೂಷನ್ ಘೋಷಣೆ ಮಾಡಿದ್ರು. ಹೆಕ್ಟರ್ಗೆ ಎಷ್ಟು ಕೊಡ್ತೀವಿ ಅನ್ನೋದು ಸರಿಯಾದಂಥ ಮಾಹಿತಿ ಕೊಡಲಿಲ್ಲ. ಎಲ್ಲೋ ಒಂದ್ ಕಡೆ ಏರ್ಪೋರ್ಟ್ನಲ್ಲಿ ಇನ್ನೊಂದ್ ಕಡೆ ಸಭೆ ಮಾಡಿ ಸರಿಯಾದಂಥ ರೈತರಿಗೆ ತಿಳುವಳಿಕೆನೂ ಹೇಳಲಿಲ್ಲ. ಇವತ್ತು ಯಡಿಯೂರಪ್ಪ ಸಾಹೇಬರು ಇದ್ದಂಥ ಸಂದರ್ಭದಲ್ಲಿ, ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ನಮ್ಮ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ, ನಾವು ಶಾಸಕರಿದ್ದಂಥ ಸಂದರ್ಭದಲ್ಲಿ ತಕ್ಷಣ ಸರ್ವೆ ಮಾಡಿದ ತಕ್ಷಣವೇ ಎಲ್ಲ ರೈತರಿಗೂ ಐದು ಎಕರೆವರೆಗೂ ಎಲ್ಲ ರೈತರಿಗೂ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿವರೆಗೂ ಪ್ರತಿಯೊಬ್ಬ ರೈತರಿಗೂ ಬರೋಂಥ ಕೆಲಸ ಆಗಿದೆ. ಮನೆ ಗಂಡ ಹೆಂಡತಿ ಮಗ ಇದ್ರು ಅವ್ರ ಮೂವರಿಗೂ ಬರೋಂಥ ಕೆಲಸ, ದುಡ್ಡು ಬರೋಂಥ ಕೆಲಸವನ್ನ ಆಗಿದೆ. ಸುಮಾರು ಕೋಟ್ಯಾನುಗಟ್ಟಲೆ ಅನ್ನೋದು ಅವತ್ತು ಪರಿಹಾರ ಕೊಡಿಸೋಂಥ ಕೆಲಸವನ್ನು ಮಾಡಿದೆ. ಆದ್ರೆ ಇವತ್ತಿನ ಸರ್ಕಾರ ನನಗನ್ಸಿದ ಮಟ್ಟಿಗೆ ಸಿದ್ದರಾಮಯ್ಯ ಸಾಹೇಬರು ಏನೋ ಹೇಳ್ತಿರ್ಬೇಕು, ಇಲ್ಲ ಮಹಿಳೆಯರಿಗೆ ಎರಡ್ ಸಾವಿರ ಹಾಕ್ತೀವಲ್ಲಪ್ಪ, ಅದ್ರಾಗ ಒಂದ್ ಸಾವಿರ ಪರಿಹಾರ ತಗೊಂತೇನ್ರ ಹೇಳ್ತಾರೆ ಏನೋ, ಅದನ್ನು ಕಾದ್ ನೋಡ್ಬೇಕಾಗಿದೆ. ಹೆಂಗಿದ್ರು ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಹಾಕ್ತಿದ್ವಿ, ಅದ್ರಾಗ ಒಂದ್ ಸಾವಿರ ರೂಪಾಯಿ ಪರಿಹಾರ ತಗೊಂಡ್ಬಿಡ್ರಿ ಅಂತಾರೇನೋ, ಆ ಪರಿಸ್ಥಿತಿಗೆ ಬಂದು ನಿಂತ್ಬಿಟ್ಟಿದ್ದಾರೆ. ತಮ್ಮ ಕುರ್ಚಿ ಉಳಿಸುವಂತ ಕೆಲಸವನ್ನು ಅವರವರು ಮಾಡ್ತಿದ್ದಾರೆ. ಜನರ ಕಷ್ಟ ನೋಡೋಕೆ ಯಾರು ತಯಾರಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಮುಖಾಂತರ ಮನವಿ ಮಾಡ್ತೇವೆ, ದಯವಿಟ್ಟು ತಕ್ಷಣ ಅನುದಾನ ಬಿಡುಗಡೆ ಮಾಡೋಂಥ ಕೆಲಸವನ್ನು ಮಾಡ್ರಿ, ರೈತರಿಗೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡ್ರಿ, ರೈತರಿಗೆ ಉಸಿರಾಡಲು ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಿಮ್ಮ ಮುಖಾಂತರ ಈ ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ತೇನೆ.
ಇವತ್ತು ನೋಡ್ರಿ, ಒಬ್ಬೊಬ್ಬ ಸಚಿವರು ಒಂದೊಂದು ಸ್ಟೇಟ್ಮೆಂಟ್ ಕೊಡೋದು, ಜನರಿಗೆ ಮೈಂಡ್ ಡೈವರ್ಟ್ ಮಾಡೋಂಥ ಕೆಲಸವನ್ನು ಮಾಡ್ತಾರೆ ಹೊರತಾಗಿ ಕೆಲಸ ಮಾಡೋಂಥದ್ದು ಯಾರು ಮಾಡ್ತಿಲ್ಲ. ಇವತ್ತು ನಮ್ಮ ತಾಲೂಕು ನಮ್ಮ ನೋಡ್ರಿ, ನಮ್ಮ ಜಿಲ್ಲೆಯಲ್ಲಿ ಹತ್ತಿ ಸುಮಾರು ಅವ್ರು ಕೊಟ್ಟಿರೋಂಥ ಇದರಲ್ಲಿ ಶಾಪುರದಲ್ಲಿ ಇಪ್ಪತ್ತ್ ಮೂರು ಸಾವಿರದ ಎಂಟುನೂರ ತೊಂಬತ್ಮೂರು ಹೆಕ್ಟರ್ಗೆ ಹತ್ತಿ ಹಾನಿಯಾಗಿದೆ. ವಡಿಗೇರ ಹದಿನೆಂಟು ಸಾವಿರದ ಆರುನೂರ ಐವತ್ನಾಲ್ಕು ಹೆಕ್ಟರ್ ಹತ್ತಿ ಸಂಪೂರ್ಣ ಹಾಳಾಗಿದೆ. ಸುರಪುರ ಏಳು ಸಾವಿರದ ಏಳ್ನೂರ ಇಪ್ಪತ್ತು ಹೆಕ್ಟರ್ ಸುರಪುರ ಹಾಳಾಗಿದೆ. ಹುಣಸಗಿ ಹನ್ನೆರಡು ಸಾವಿರ ಹೆಕ್ಟರ್ ಹತ್ತಿ ಹಾಳಾಗಿದೆ. ಯಾದಗಿರಿ ಹದಿನೆಂಟು ಸಾವಿರದ ಆರುನೂರ ಎಂಬತ್ತೊಂದು ಹೆಕ್ಟರ್ ಹಾಳಾಗಿದೆ. ಗುರ್ಮಿಟ್ಕಲ್ ಒಂಬತ್ತು ಸಾವಿರದ ಎಂಟುನೂರ ಹದಿಮೂರು ಹೆಕ್ಟರ್ ಹಾಳಾಗಿದೆ. ಟೋಟಲ್ ನಮ್ಮ ಜಿಲ್ಲೆಯಲ್ಲಿ ನಾನು ಹೇಳ್ತಿರೋದು ಇದು ಬರೇ ಹತ್ತಿದು ತೊಂಬತ್ತು ಸಾವಿರದ ಏಳ್ನೂರ ಎರಡು ಹೆಕ್ಟರ್ ಬೆಳೆ ಹಾನಿ ಆಗಿದೆ ನಮ್ಮ ಹತ್ರ. Hectare hectare hectare. ಮತ್ತು ಅದೇ ತರ ಇವತ್ತು ತೊಗರಿ, ತಾವು ತೊಗರಿ ತಗೊಂಡ್ರೆ ತೊಗರಿ ಶಾಪೂರು ಆರು ಸಾವಿರದ ಏಳ್ನೂರ ಮೂವತ್ತೊಂದು ಹೆಕ್ಟರು, ವಡಿಗೇರ ಆರುನೂರ ಹತ್ತು ಹೆಕ್ಟರು ಹತ್ತು, ಸುರಪುರು ಎರಡು ಸಾವಿರದ ಎರಡುನೂರ ಹದಿನಾರು ಹೆಕ್ಟರು, ಹುಣಸಗಿ ಎರಡು ಹುಣಸಗಿ ಎರಡು ಸಾವಿರದ ಎರಡುನೂರು ಹೆಕ್ಟರು, ಯಾದಗಿರಿ ಎರಡು ಸಾವಿರದ ಐನೂರ ಹನ್ನೊಂದು ಹೆಕ್ಟರು, ಗುರ್ಮಿಟ್ಕಲ್ ಐದು ಸಾವಿರದ ಮೂರು ಹೆಕ್ಟರ್. ಟೋಟಲು ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಹೆಕ್ಟರು.
Gurmitkal.
Gurmitkal ಐದು ಸಾವಿರದ ಆರುನೂರ ಮೂರು ಹೆಕ್ಟರ್ ಟೋಟಲ್ಲು. ಅಂದರೆ ಈ ತೊಗರಿದು ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಹೆಕ್ಟರ್ ಹಾನಿಯಾಗಿದೆ. ಭತ್ತ ವಡಿಗೆರೆಗೆ ಎರಡು ಸಾವಿರ ಎಕರೆ ಹೋಗಿದೆ. ಹುಣಸಿಗೆಯಲ್ಲಿ ಒಂದು ಹದಿಮೂರು ಎರಡು ಸಾವಿರ ಹೆಕ್ಟರ್ ಭತ್ತ ಹೋಗಿದೆ. ಹುಣಸಿಗೆಯಲ್ಲಿ ಹದಿಮೂರು ಹೆಕ್ಟರ್ ಹೋಗಿದೆ. ಯಾದಗಿರಿಯಲ್ಲಿ ಮೂರು ಸಾವಿರದ ಒಂದೂರ ಎಪ್ಪತ್ತಾರು ಹೆಕ್ಟರ್ ಹೋಗಿದೆ. ಗುರ್ಮಿಟ್ಕಲ್ಲಲ್ಲಿ ನೂರು ಹೆಕ್ಟರ್ ಹೋಗಿದೆ. ಅಂದರೆ ಭತ್ತ ಕಂಪ್ಲೀಟ್ ಈ ಫ್ಲಡ್ ನದಿ, ಈ ಭೀಮಾ ನದಿ ನೀರು ನಿಂತು ಈ ಭಾಗ ಎಲ್ಲ ಸಂಪೂರ್ಣ ಹೋಗಿಬಿಟ್ಟಿದೆ.
ಅದೇ ಥರ ಇವತ್ತು ನೀವೆಲ್ಲ ಕಲ್ತು ನೀವು ತೊಗೊಂಡ್ಬಿಟ್ರೆ ಒಂದು ಲಕ್ಷದ ಹದಿನೆಂಟು ಸಾವಿರದ ಮೂರು ಹೆಕ್ಟರ್ ಬೆಳೆ ನಾಶ ಆಗಿದೆ. ಅಂದರೆ ಒಂದು ಲಕ್ಷ ಹದಿನೆಂಟು ಸಾವಿರ ಅಂದರೆ ಸುಮಾರು ನೀವು ಎಕರೆಯಲ್ಲಿ ತೊಗೊಂಡ್ರೆ ಮೂರುವರೆ ನಾಲ್ಕು ಲಕ್ಷ, ಮೂರುವರೆ ಲಕ್ಷಕ್ಕಿಂತ ಹೆಚ್ಚಿನ ಎಕರೆ ನೀರಾವರಿ ಇರುವಂಥ ಈ ಒಂದು ಬೆಳೆ ಸಂಪೂರ್ಣವಾಗಿ ಹಾಳಾಗಿದೆ. ನಿಮ್ಗೆ ಸಾಮಾನ್ಯವಾಗಿ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿನ ರೈತರಿಗೆ ತೊಂದರೆ ಆಗಿದೆ. ಇಷ್ಟು ತೊಂದರೆ ಆದ್ರೂ ಒಂದು ರೂಪಾಯಿ ಗ್ರ್ಯಾಂಟ್ ನೀವು ಅಂದ್ರೆ ಬೆಳೆ ಪರಿಹಾರ ನೀವು ಬಿಡುಗಡೆ ಮಾಡಂಗಿಲ್ಲ ಅಂತಂದ್ರೆ ಇದು ಯಾವ ಲೆಕ್ಕ? ಎಷ್ಟೋ ರೈತರು ನಮ್ಗೆ ಹೇಳ್ತಿದ್ರು, ಸಾಹೇಬ್ರೆ ವಿಷ ಕುಡಿಯೋಕ್ಕೂ ನಮ್ಗೆ ದುಡ್ಡು ಇರ್ಲಾರಂಥ ಪರಿಸ್ಥಿತಿ ಬಂದಿದೆ, ವಿಷ ಕುಡಿಬೇಕಾದ್ರೆ ನಾವು ಲೋನ್ ಮಾಡೋಂಥ ಪರಿಸ್ಥಿತಿ ಬಂದಿದೆ, ಸಾಲ ಮಾಡೋಂಥ ಪರಿಸ್ಥಿತಿ ಬಂದಿದೆ, ದಯವಿಟ್ಟು ಇಷ್ಟೊಂದು ಬಂಡತನಕ್ಕೆ ಬೀಳಕ್ಕೆ ಹೋಗ್ಬಾರ್ದು. ಅವರ ಒಂದು ಆಶೀರ್ವಾದದಿಂದ ಇವತ್ತು ನೀವು ಅಧಿಕಾರದಾಗ ಕುಂತೀರಿ, ನೀವು ಅಧಿಕಾರ ಕುಂತು ಮಲ್ತೀರ ಅಂದ್ರೆ ಯಾವ ಲೆಕ್ಕ, ಏನು ಉದ್ದೇಶ? ಈಗ ಏನಾದ್ರೂ ನೀವು ಕೇಳಿಬಿಟ್ರೆ ಒಂದು ಸಿಂಪಲ್ ಹೇಳ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ, N D R F fund ನಲ್ಲಿ ನಿಮ್ಗೆ ಬಂದಂತ ನೀವು ಎಷ್ಟು ಖರ್ಚು ಮಾಡಿದ್ರೆ ತೋರ್ಸಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ನಿಮ್ಗೆ ಬಂದು ನಾಮ್ಸ ಡಿ ಸಿ ಅಕೌಂಟ್ ಇದ್ದೇ ಇರ್ತದೆ. ಆ ಡಿ ಸಿ ಅಕೌಂಟ್ ಇದ್ದು ನೀವು ಎಷ್ಟು ಖರ್ಚು ಮಾಡಿದ್ರಿ, ಯಾವ ನಾರ್ಮ್ಸ್ ಪ್ರಕಾರ ಏನಾದ್ರೂ ಕೊಟ್ರೆ ಏನ್ ಮಾಡಿದ್ರಿ, ಒಂದು ಲೆಕ್ಕರ ಕೊಡ್ರಿ. ಇಲ್ಲ ದೊಡ್ಡ ಮನ್ಸು ಮಾಡಿ ಸರ್ವಪಕ್ಷ ನಿಯೋಗಕ್ಕೆ ಕರ್ಕೊಂಡು ಹೋಗೋದಂತರ ಮಾಡ್ರಿ. ಯಾವ್ದನ್ನು ಮಾಡಾದ ಸುಮ್ಮನೆ ನಮ್ಮ ಮೇಲೆ ಅವರು ಅವ್ರ ಮೇಲೆ ನಾವು ಬ್ಲೇಮ್ ಮಾಡೋದ್ರಿಂದ ರೈತರಿಗೇನು ಒಳ್ಳೇದಾಗಲ್ಲ. ದಯವಿಟ್ಟು ನಾವು ಅಧಿಕಾರದಾಗಿದ್ದಾಗ ನಾವು ಮಾಡಿದ್ದೇವೆ, ಅನುದಾನ ಕೊಟ್ಟಿದ್ದೇವೆ, ಪರಿಹಾರ ಕೊಟ್ಟಿದ್ದೇವೆ ಅಂತ ಇವತ್ತು ಧೈರ್ಯದಿಂದ ಕೇಳ್ತಿದ್ದೇವೆ. ಇವತ್ತು ನಿಮ್ಗೆ ಜನರು ಅಧಿಕಾರದಾಗ ಕುಂದ್ರಿಸ್ಯಾರ, ದಯವಿಟ್ಟು ನೀವು ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಬೇಕು, ಪರಿಹಾರ ಇಮಿಡಿಯೇಟ್ಲಿ ಅವ್ರ ರೈತರ ಅಕೌಂಟಿಗೆ ಮುಟ್ಟಂತ ಕೆಲಸವನ್ನು ಮಾಡಬೇಕು. ಸುಮ್ಮನೆ ಈಗ ಜಾತಿ ಗಣತಿ ಇದ್ರಾಗ ತಂದು ಮತ್ತೆ ಆ ಇವು ಎಲ್ಲ ತಂದು ರೈತರನ್ನ ಕೊಲೆ ಮಾಡೋಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ದಯವಿಟ್ಟು ಆದಷ್ಟು ಬೇಗನೆ ಪರಿಹಾರ ಒದಗಿಸ್ಬೇಕಂತ ನಿಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ. ಜಿಲ್ಲೆಯಲ್ಲಿ ಉಸುಗಿನ ದಂಧೆ ಸಿಕ್ಕಾಪಟ್ಟೆ ನಡೆದಿದೆ. ಅಲ್ಲ, ಇನ್ನೊಂದು ಪಿ ಎಸ್ I ಒಂದು ಪಿ ಎಸ್ I
ಐದು ನಿಮಿಷ.
ಅಲ್ಲಿ ನೀನು ಪ್ರಿಂಟರ್ ಕೊಡು, ನನ್ನ ವಾಟ್ಸಪ್.
ಚಾ ಕೊಡು ಅಪ್ಪಿ, ರಾಮ ಬರ್ತಾನೆ ಚಾ ಕೊಡು.
ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಉಸುಗಿಂದು ಸಾಕಷ್ಟು ಅವ್ಯವಹಾರ ನಡೆದಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಸುರ್ಪುರ್ನಲ್ಲಿ ಅಂತೂ ಲೆಕ್ಕ ತಪ್ಪಿ ನಡೆದಿದೆ. ಹಗಲು ರಾತ್ರಿ ಅನ್ನೋದೇ ಉಸುಗಿಂದ ಮರಳಿನ ದಂಧೆ ನಡೆಸಿದ್ದಾರೆ. ಒಂದು ರಾಯಲ್ಟಿ ತಗೊಂತಾರೆ, ಆ ರಾಯಲ್ಟಿ ಮೇಲೆ ಹತ್ತತ್ತು ಲೋಡ್ ಉಸುಗು ಹೊಡಿತಿದ್ದಾರೆ. ಎಷ್ಟೋ ಲಾರಿಗಳಿಗೆ ನಂಬರ್ ಪ್ಲೇಟ್ಸೇ ಇಲ್ಲ. ನಂಬರ್ ಪ್ಲೇಟ್ ಇಲ್ಲಾರ್ದ ಲೋಡ್ಗಳು ಹೊಡಿತಿದ್ದಾರೆ. ಒಂದೇ ರಾಯಲ್ಟಿ ತಗೊಂಡು ಹತ್ತತ್ತು ಲಾರಿಗಳು ಒಂದೇ ನಂಬರ್ ಪ್ಲೇಟ್ ಮೇಲೆ ಹೊಡೆಯಂಥದ್ದು ಇದಾವೆ. ಯಾರೋ ನನಗೆ ತಿಳಿದ ಪ್ರಕಾರ ಕೆಲವು ಮಿನಿ ಲಾರಿಗಳು ಬಂದು ಶಾಪೂರು, ಸುರ್ಪುರ್, ಯಾದಗಿರಿ ನೋಡ್ತಿರ್ಬೇಕು. ಹೈಯರ್ ಆಫೀಸರೇ ಅದನ್ನ ಹೋಲ್ಸೇಲ್ ಆಗಿ ಅವರೊಬ್ಬ ಹೈಯರ್ ಅಧಿಕಾರಿ, ಒಬ್ಬ ಮಹಾನ್ ಅಧಿಕಾರಿಯ ಒಬ್ಬ ಸ್ನೇಹಿತನೇ ಅವೆಲ್ಲ ಲಾರಿಗಳನ್ನ ಓಡಿಸಂತ ಕೆಲಸ ಮಾಡ್ತದಂತ ನಾನು ಕೇಳ್ಪಟ್ಟಿದ್ದೇನೆ. ಹೀಗಾಗಿ ನಾನು ಸರ್ಕಾರಕ್ಕೆ ನೂರಾರು ಕೋಟಿ ನಷ್ಟ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಎಸ್ ಪಿ ಅವರಿಗೆ ಸಾಕಷ್ಟು ಸರಿ ಮಾತಾಡಿದ್ದೇನೆ, ಡಿ ಸಿ ಅವರಿಗೆ ಮಾತಾಡಿದ್ದೇನೆ. ನಾನು ನಿಮ್ಮ ಮುಖಾಂತರ ಅವ್ರಿಗೆ ಹೇಳಕ್ ಇಚ್ಛೆ ಪಡೋದಿಷ್ಟೇ, ತಕ್ಷಣ ನೀವು ಇದನ್ನ ಸ್ಟಾಪ್ ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಲಾರಿಗಳು ಉಸುಕಿನ ಲಾರಿ ಸಿಗ್ತಾವೋ ಅಲ್ಲೇ ನಿಂದಿರಿಸಿ ಅವಾಗ ಬಿಟ್ಟು ನಿಮ್ಮ ಮೀಡಿಯಾದವ್ರಿಗೆ ಕರೆಸಿ ಎಫ್ ಐ ಆರ್ ಹಾಕ್ಸಂತ ಕೆಲಸ ನಾವು ಮಾಡ್ತೀವಿ. ಯಾಕಂತಂದ್ರೆ ಯಾರೇ ಒಬ್ಬ ಸಂಘಟನೆದವ್ರು ಹೋಗಿ ಉಸುಕಿನ ಲಾರಿ ನಿಂದಿರಿಸಿದ್ರೆ ಅವ್ರ ಮೇಲೆ ಕಳುವಿನ ಕೇಸ್ ಹಾಕ್ತಾರೆ, ಡಕಾಯಿತ್ ಕೇಸ್ ಹಾಕ್ತಾರೆ, ಜನರಿಗೆ ತೊಂದರೆ ಕೊಡೋಂಥ ಕೆಲಸವನ್ನ ನನಗೆ ಮತಕ್ಷೇತ್ರದಲ್ಲಿ ಸ್ಪೆಷಲ್ ಆಗಿ ಜಾಸ್ತಿ ಮಾಡ್ತಿದ್ದಾರೆ. ಎಲ್ಲಾ ಅಧಿಕಾರಿಗಳು ಅದ್ರಾಗ ಶಾಮೀಲಾಗಿ ಉಸುಕಿನ ಬಿಸ್ನೆಸ್ ಬಹಳ ಜೋರಾಗಿ ನಡೆಸಿದ್ದಾರೆ. ಅದಕ್ಕೋಸ್ಕರ ನಾನು ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಅವರಿಗೆ ಒಂದು ಮೆಮೊರಂಡಮ್ ಕೊಡ್ತೇನೆ. ತಕ್ಷಣ ನೀವು ಇವತ್ತಿಂದ ಉಸುಗಿಂದು ಇಲ್ಲಿಗಲ್ ಉಸುಗು ಹೊಡೆಯೋದು ನೀವು ನಿಂದಿರ್ಸಲಿಲ್ಲಪ್ಪ ಅಂತಂದ್ರೆ ನಾನು ಮತ್ತೆ ನೀವು ಆಮೇಲೆ ಕಾನೂನು ಕೈಗೆ ತಗೊಂಡ್ರಿ ಅಂತ ಹೇಳಕ್ ಹೋಗ್ಬೇಡ್ರಿ. ಎಲ್ಲೆಲ್ಲಿ ಇರ್ತದೆ ನಮ್ಮ ಕಾರ್ಯಕರ್ತರು ಹೇಳಿದ್ವಿ, ನಮ್ಮ ಮುಖಂಡರು ಹೇಳಿದ್ವಿ, ಎಲ್ಲೆಲ್ಲಿ ಇಲ್ಲಿಗಲ್ ಉಸುಗ್ ನಿಂದಿರ್ಸ್ತಾರೆ ಅಲ್ಲಿ ನೀವು ಆ ಉಸುಗಿನ ಗಾಡಿ ನಿಂದಿರ್ಸ್ಬೇಕು, ಅವಾಗ ಬಿಡ್ಬೇಕು, ಸೀದಾ ಮಾಧ್ಯಮದವ್ರಿಗೆ ಫೋನ್ ಹಚ್ಬೇಕು. ಯಾಕಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೇಸ್ ಮಾಡಂಗಿಲ್ಲ, ಮಾಧ್ಯಮದವ್ರು ಬಂದ್ರೆ ಅದಾಗ್ತಾನ ಅನ್ನೋದ್ರ ಲೆಕ್ಕದಲ್ಲಿ ನಿಮ್ಮ ಕರೆಸಿ ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕರ್ಸೋದ್ ಕೆಲಸ ಮಾಡ್ಬೇಕಾಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ಇದನ್ನ ತಡೆಗಟ್ಟರಿ ಅಂತ ನಿಮ್ಮ ಮುಖಾಂತರ ನಾನು ಹೇಳ್ತೇನೆ. ಅದೇ ತರ ಮೊನ್ನೆ ಒಂದು ಸುರ್ಪುರದಲ್ಲಿ ಒಂದು ಘಟನೆ ಆಗಿದೆ. ಮೂರನೇ ತಾರೀಕು ಆ, ರಾತ್ರಿ ಸುಮಾರು ಎರಡು ಗಂಟೆಗೆ ಸಮಯ, ರಾತ್ರಿ ಹನ್ನೆರಡರಿಂದ ಎರಡು ಗಂಟೆವರೆಗೆ ನಿಂಗಣ್ಣ ಅಂತೇಳಿ, ನಿಂಗಣ್ಣ ಅಂತ ಸುರ್ಪುರದಲ್ಲಿ ಎಸ್ ಪಿ ಡ್ಯೂಟಿ ಮಾಡ್ತಾರೆ, ಡಿ ಎಸ್ ಪಿ ಹತ್ರ ಅವರು ಎಸ್ ಪಿ ಡ್ಯೂಟಿ ಮಾಡ್ತಾರೆ,
ಕಾನ್ಸ್ ಕಾನ್ಸ್ಟೇಬಲ್ ಅವರು.
ಅವನು ಕಾನ್ಸ್ಟೇಬಲ್. ಅವ್ರಿಗೆ ಶಾಸಕರ ಸೋದರರು ತಗೊಂಡೋಗಿ ಅವರಿಗೆ ಕಿಡ್ನಾಪ್ ಮಾಡಿ ಒಂದು ಅವ್ರ ತೋಟದಲ್ಲಿ ಕಟ್ಟಿ ಹಾಕಿ ಒಡೆದು, ಪೊಲೀಸರಿಗೆ ಒಡೆದು ಅವನ್ನ ಬಹಳ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಒಬ್ಬ ಹೈಯರ್ ಆಫೀಸರ್ ಹೋಗಿ ದಣಿ ಕೈ ಮುಗಿತೀನಿ ದಣಿ ಬಿಡು ಅಂತೇಳಿ ಹೋಗಿ ಕೈ ಮುಗಿದು ಬಿಡ್ಸ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಯಾವ ಹಂತಕ್ಕೆ ಸುರ್ಪುರ್ ಹೋಗಿದೆ. ಒಬ್ಬ ಪೊಲೀಸರಿಗೆ ಎಸ್ ಪಿ ಡ್ಯೂಟಿ ಮಾಡೋನಿಗೆ ಹೊಡೆದು ಕಿಡ್ನಾಪ್ ಮಾಡಿ ಅವ್ರ ಹೊಲ್ದಾಗ ಕೂಡ ತೋಟದಾಗ ಕೂಡ ಹಾಕಿದ್ರೆ ಪೊಲೀಸ್ ಅಧಿಕಾರಿಗಳೊಳಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ದಣಿ ದಣಿ ಬಿಡ್ರಂತೆ ಬಿಡ್ಸ್ಕೊಂಡ್ ಬರಂತ ಪರಿಸ್ಥಿತಿಗೆ ಬಂದಾರಪ್ಪ ಅಂತಂದ್ರ ಏನ್ರಿದು?
ಯಾವ್ದ್ರಲ್ಲಿ ನಾವು ಬದುಕತ್ತೀವಿ? ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂದ ಮೇಲೆ ಬೇರೆಯವ್ರ ಪರಿಸ್ಥಿತಿ ಏನಿದೆ? ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂದ್ರೆ ಬೇರೆಯವ್ರ ಪರಿಸ್ಥಿತಿ ಏನಿದೆ?
ಮತ್ತೆ ಇದು ನಿಂಗಣ್ಣನ ಯಾರಿಂದ ಕೆಲಸ ಮಾಡ್ತಾ ಇದ್ರು? ಪೊಲೀಸ್.
ಬೇರೆಯವ್ರ ಬಂತ ಕೆಲಸ ಮಾಡೋರು ಬಿಟ್ಬಿಡ್ರಿ.
ಅಲ್ಲ, ನಿಂಗಣ್ಣ ಏನು ಪೊಲೀಸ್ ಅಲ್ಲ?
Police S S P constable ಅಂದ್ರೆ ಎಸ್ ಪಿ ಡ್ಯೂಟಿ ಮಾಡಂತವನು.
ಎಸ್ ಪಿ ಡ್ಯೂಟಿ ಮಾಡ್ತಾರೆ.
ಅವ್ನು ಏನೋ ಇಲ್ಲಿಗಲ್ ಉಸ್ಕೊಡಿ ಅಂತ ಕೆಲವೊಬ್ರದ್ದು ಲಾರಿ ಹಿಡಿದ್ರಂತೆ, ಅವ್ರು ತಗೊಂಡೋಗಿ ಅವನಿಗೆ ಕಟ್ಟಾಕಿ ಹೊಡೆದು ಅದನ್ನು ಹೋಗಿ ಕೆಲವು ಹೈಯರ್ ಆಫೀಸರ್ ಹೋಗಿ ದಣಿ ಕೈ ಮುಗ್ತಿ ದಣಿ ಅಂತ ಬಿಡು ಅಂತ ಬಿಡಿಸ್ಕೊಂಡ್ ಬಂದಾರೆ.
ಅದೇ ಡಿಪಾರ್ಟ್ಮೆಂಟ್ ಅದೇ ಡಿಪಾರ್ಟ್ಮೆಂಟ್ ಅದು.
ಅದೇ ಡಿಪಾರ್ಟ್ಮೆಂಟ್ ಅಂದ್ರೆ ಇನ್ನ ಯಾವ ತರ ಯಾವ ತರ ಜೀವನ ಮಾಡ್ಬೇಕು ಹೇಳ್ರಿ? ಹಾ,
ಹೈಯರ್ ಆಫೀಸರ್ ಅಂದ್ರೆ ಹೈಯರ್ ಆಫೀಸರ್ ಅಂದ್ರೆ
ನೀವು ಅರ್ಥ ಮಾಡ್ಕರ್ರಿ. ನೀನು ಏನು ಹಿಂಗೆ ಕೇಳಿದ್ರೆ ಏನು ಹೇಳ? ಹೈಯರ್ ಆಫೀಸರ್ ಅಂದ್ರೆ ಆ ಡಿಪಾರ್ಟ್ಮೆಂಟ್ ನಮ್ಮ ಸುರ್ಪುರ್ ಸಂಬಂಧಪಟ್ಟವ್ರು, ನಮ್ಮ ಸುರ್ಪುರ್ ಸಂಬಂಧಪಟ್ಟವ್ರು, ಇಲ್ಲಿಯವರಲ್ಲ.
ಆ ಬಗ್ಗೆ ಯಾವ್ದು ಕೇಸ್ ಏನಾಗಿಲ್ಲ.
ಕೇಸ್ ಅವನು ಕೊಡಕ್ ರೆಡಿ ಇಲ್ರ ಅವ. ಯಾರು ಹೊಡಿಸಿದ್ನಲ್ಲ ಅವನಿಗೆ ಅವನಿಗೆ ಎಷ್ಟು ಭಯ ಆಗ್ಯದ ಅಂತಂತಂದ್ರೆ, ನಾನು ಕೇಸ್ ಕೊಟ್ಟನೆಪ್ಪ ಅಂತಂದ್ರೆ ನಾನು ಉಳ್ಸಂಗಿಲ್ಲ. ನಾನು ಹೈಯರ್ ಆಫೀಸರೇ ಬಂದು ದಣಿ ಬಿಡ್ರಿ ಅಂತ ಅವ್ರ ಕೈ ಕಾಲು ಮುಗಿದು ಬಿಡಿಸ್ಕೊಂಡ್ ಬಂದಾಗ ನನಗೆ ಹೆಂಗೆ ಅಂತ. ಅದಕ್ಕೆ ನಾನು ಎಸ್ ಪಿ ಅವರಿಗೆ ಬೇರೆ ರಿಕ್ವೆಸ್ಟ್ ಮಾಡೋದಂದ್ರೆ, ನಾನು ಯಾರ ಹೆಸರು ಅವನ ಅವನ ಆಫೀಸರ್ ಅಂದ್ರೆ ಆ ಪೊಲೀಸ್ ಹೆಸರು ನಾನು ರಿವೀಲ್ ಮಾಡೀನಿ. ಶಾಸಕರ ತಮ್ಮ ಯಾರಂತ ಅವ್ರ ಹೆಸರು ನಾನು ನಿಮ್ಗೆ ಹೇಳಂಗಿಲ್ಲ. ಅವತ್ತಿನ ದಿವಸ ಕಿಡ್ನ ಅವನು ಆ ಟೈಮು ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೆ ರಾತ್ರಿ ಮೂರನೇ ತಾರೀಕು. ನೀವು ಲೊಕೇಶನ್ ಹಾಕ್ರಿ ಅವ್ನ ಫೋನ್ ಜೊತೆಗೆ ಯಾರ್ಯಾರು ಇರ್ತಾರಂತ. ಈಗ ಅವನಂತೂ ನಿಂಗಣ್ಣ ನೀವು ಏನ್ ಮಾಡಿದ್ರು ಇದು ಎರಡನೇ ಸಲ ಹೊಡಿಸ್ಕೊಳ್ಳೋದು, ಕಂಪ್ಲೇಂಟ್ ಅಂದ್ರೆ ಕೊಡಂಗಿಲ್ಲ ಅವನು. ಯಾಕಂದ್ರೆ ಅವನಿಗೆ ಜೀವ ಭಯ ಇದೆ. ಸರ್ ನಾನು ನೌಕರಿ ಮಾಡ್ಲಿಕ್ಕಂದ್ರೆ ಬದುಕ್ತೀವಿ, ಸತ್ರ ನನ್ನ ಹೆಂಡ್ರ ಮಕ್ಳ ಗತಿ ಏನನ್ನೋದು ಪರಿಸ್ಥಿತಿ ಪಾಪ ಅವನಿಗಿದೆ. ಪೊಲೀಸ್ರೇ ಈ ತರ ಆಗ್ಬಿಟ್ರೆ ಬೇರೆಯವ್ರ ಗತಿ ಏನು? ಇನ್ನೊಬ್ಬ ನಾರಾಯಣಪುರದಲ್ಲಿ ಒಬ್ರು ಪಿ ಎಸ್ ಐ ಇದ್ದಾರೆ, ರಾಜಶೇಖರ್ ಅಂತೆ. ಯಾರೇ ಹೋಗಿ ಕಂಪ್ಲೇಂಟ್ ಕೊಡಕ್ ಹೋಗ್ಲಿ ಕಂಪ್ಲೇಂಟ್ ತಗೋಂಗಿಲ್ಲ ಅವ್ರು. ಕಾಂಗ್ರೆಸ್ನ ಒಬ್ಬ ರೌಡಿ ಶೀಟರ್ ಇದ್ದಾರೆ ನಾಗರಾಜ್ ಅಂತೇಳಿ. ಆ ರೌಡಿ ಶೀಟರ್ ಅಷ್ಟೇ ಹೇಳಿದ್ರಷ್ಟೇ ಕಂಪ್ಲೇಂಟ್ ತಗೊಂತಾರೆ.
P C S P C S Raj
P S
P C Rajashekhar ಅಲ್ಲ, P S I
P S I.
P S I.
P S I Rajashekhar ಅಂತೇಳಿ ರೌಡಿ ಶೀಟರ್ ಒಬ್ಬ ನಾಗರಾಜ್ ಅಂತ ನಾವು ರೌಡಿ ಶೀಟರ್ ಹೇಳಿದ್ರಷ್ಟೇ ಕಂಪ್ಲೇಂಟ್ ತಗೊಂತಾರೆ. ಅದೇ ನಾಗರಾಜು ಒಬ್ರು ಹೊಡೆದು ವಿಡಿಯೋ ಇದ್ರು ಅವ್ರಿಗೂ ಕಂಪ್ಲೇಂಟ್ ಕೊಡಕ್ ಹೋದ್ರೆ ತಗೊಳ್ಳಿಲ್ಲ ಕಂಪ್ಲೇಂಟ್.
ಅವನು ಅವ್ನು ನಾಗರಾಜನ ಅವನು ಒಡೆಯ ಹಿಡಿಯೋದ ತೋಲಿಲ್ಲ. ಮೊನ್ನೆ ಅವ್ರ ಬರ್ತಡೇ ಆಚರಣೆ ಮಾಡ್ಕೊಂಡು ಆ ನಾಗರಾಜನ್ ಕೂಡ ರೌಡಿ ಶೀಟರ್ ಕೂಡ ಫೋಟೋ ಹಾಕ್ಯಂಡು ಅವ್ನು ಬಂದು ಅವ್ರಿಗೆ ಮಾಲಾರ್ಪಣೆ ಮಾಡ್ಕೊಂಡು ಬಂದು ಮಾಲಾರ್ಪಣೆ ಮಾಡ್ಕೊಂಡು ಶಾಲು ಸನ್ಮಾನ ಮಾಡ್ಕೊಂಡು ರೌಡಿ ಶೀಟರ್ಗಳು. ಆ ರೌಡಿ ಶೀಟರ್ ಆದಂತ ನಾಗರಾಜು ಇಪ್ಪತ್ನಾಲ್ಕು ತಾಸು ಅದೇ ಪೊಲೀಸ್ ಸ್ಟೇಷನ್ ಎದುರಿಗೆ ಅಲ್ಲಿ ಬ್ಯಾಡ್ಮಿಂಟನ್ ಆಡ್ಕೊಂಡಿರ್ತಾರೆ ಇಬ್ರು. ಎಲ್ಲ ಸಿ ಸಿ ಕ್ಯಾಮ್ರಾಗಳಾಗ ಎಲ್ಲಾನು ಇದಾವೆ. ಈ ತರ ನಮ್ಮ ಇಲ್ಲಿ ಸುರ್ಪುರದಾಗ ಆಗ್ಬಿಟ್ರೆ ಇನ್ನು ಪೊಲೀಸರೇ ರೌಡಿ ಶೀಟರ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂತ ಹೋದ್ರ ಸಾರ್ವಜನಿಕರ ಗತಿ ಹೆಂಗ? ಹಂಗಾಗಿ ಆ ಅಧಿಕಾರದಾಗಿರುವಂಥವ್ರು ಶಾಸಕರು, ಶಾಸಕರ ತಮ್ಮವರು, ಆ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ಹೊಡೆದ್ರು ಇವ್ರು ದಣಿ ಬಿಡ್ರಿ ದಣ್ರಿ ಅಂತಾರಂತ ನನಗೆ ಕೇಳಿ ನಾಚಿಕೆ ಆಗ್ತದೆ, ಅಂತ ಪರಿಸ್ಥಿತಿ ಬಂತಪ್ಪ ನಮ್ಮ ತಾಲೂಕು ಅಂತೇಳಿ. ಇನ್ ಪೊಲೀಸರ ಹಣೆ ಬರ ಹೆಂಗ ಅಂತಂದ್ರೆ ಬೇರೆಯವ್ರ ಹಣೆ ಬರ ಹೆಂಗ? ಅದಕ್ಕೋಸ್ಕರ ನಾನು ಎಸ್ ಪಿ ಅವರಿಗೆ, ಹೈಯರ್ ಆಫೀಸರ್ಗೆ ಲಿಖಿತ ಮೂಲಕ ನಾನು ಕಂಪ್ಲೇಂಟ್ ಕೊಡ್ತೇನೆ. ನಾರಾಯಣಪುರ ಪಿ ಎಸ್ ಅಂತ ರಾಜಶೇಖರ್ಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು.
ರಾಜಶೇಖರ್ ರಾಠೋಡ ಏನು ಪಿ ಎಸ್ ಯಾರು?
ನೀವು ಮುಂದೆ ಅವನು ಇದ್ರಾಗ ಇರೋದು ಅಷ್ಟೇ, ಅದು ಮುಂದೆ ನೀವು ಏನಾದ್ರು ನನ್ನ ಅವನ ಹೆಸರು ಇರೋದು Rajashekhar
ರಾಜಶೇಖರ್ ರಾಠೋಡ. P S I.
P S Rathod ಅನ್ನ ಮತ್ತೆ ಅಲ್ಲಿರುವಂತ ಬೇರೆ ಆ ಸಂಬಂಧಪಟ್ಟಂತ ಕಾರ್ಯಕರ್ತರು ಮುಖಂಡರು ರಿಕ್ವೆಸ್ಟ್ ಮಾಡಕ್ ಚಾಲು ಮಾಡ್ತಾರೆ, ನಮ್ಮ ಜಾತಿ ಅವನ್ ದಣಿ ಬಿಡ್ರಿ ಸರ್. ಯಾಕಂತಂದ್ರೆ ಇವತ್ತು ನಮ್ದು ಇವತ್ತು ಅಧಿಕಾರದಾಗಿರೋದು ನಾವು ಒಂದಿನ ಇರ್ತೀವಿ, ಇರಂಗಿಲ್ಲ. ನಮ್ದು ಐದು ವರ್ಷ ಅಷ್ಟೇ. ಆದ್ರೆ ಅಧಿಕಾರಿಗಳು ಜಾಯಿನ್ ಆದ್ಮೇಲೆ ಅರವತ್ತು ವರ್ಷವರೆಗೆ ಇದು ಮಾಡ್ಬೇಕಾಗ್ತದೆ. ಮಾಡ್ಲಿ, ಅಧಿಕಾರದಾಗಿದ್ದವ್ರದ್ದು ಸಪೋರ್ಟ್ ಮಾಡ್ಲಿ, ಬೇಡ ನಂಗೆ ಇಷ್ಟೊಂದು ಒಂದ್ ಸೈಡ್ ಸುಮ್ಮನೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ರ ಅಂತಂತಂದ್ರೆ ಆ ಕಂಪ್ಲೇಂಟ್ ತಗೊಂಡು ಹೋಗೋದು. ಅವ್ರು ಕಾಂಗ್ರೆಸ್ ಅವ್ರು ಯಾರೇ ಕಂಪ್ಲೇಂಟ್ ಕೊಟ್ರು ಇಮಿಡಿಯೇಟ್ಲಿ ಆಕ್ಷನ್. ಬೇರೆಯವರು ಸಾರ್ವಜನಿಕರು ಕೊಟ್ರೆ ಅವ್ರು ಯಾರು ಫೋನ್ ಮಾಡ್ಲಾರ್ದ ಅವ್ರಿಗೆ ಆಕ್ಷನ್ ಇಲ್ಲ.
ಕಾಂಗ್ರೆಸ್ ಅಧಿಕಾರದಾಗಿದ್ದಾಗೆ ಇಷ್ಟೆಲ್ಲ ಒಂದು ಸಮಸ್ಯೆಗಳು ಕ್ಷೇತ್ರದಲ್ಲಿ ಆಗ್ತವೆ. ತಾವು ಕೂಡ ಸಚಿವರಾಗಿ ಶಾಸಕರಾಗಿ ಕೆಲಸ ಮಾಡಿದ್ದೀರಿ. ಅದರಲ್ಲೂ ವಿಶೇಷವಾಗಿ ಮರಳು ಸಾಗಾಟ ಅನ್ನೋದು ಸು- ಸುರಪುರ ರಾಜ್ಯಾದ್ಯಂತ ಹೆಸರುವಾಸಿಯಾಗಿದೆ. ಪೊಲೀಸರೇ ಪೊಲೀಸರನ್ನೇ ಆ ಪಕ್ಷದ ಕಾರ್ಯಕರ್ತರು ಕಳಿಸ್ತಾರಂತಂದ್ರೆ ಇನ್ನು ಯಾರಿಗೆ ಹೋಗಿ ಮನವಿ ಮಾಡಬೇಕು ಸಾರ್ವಜನಿಕರು ಅಂತ ಪ್ರಶ್ನೆ ಕಾರ್ಯಕರ್ತರು ಇದೆ ಸರ್. ಇದಕ್ಕೆ ಮುಂದೆ ಮುಂದೆ ಏನಾಗ್ತದೆ ಸರ್?
ಈಗ ನೋಡ್ರಿ, ಈಗ ನಮ್ದು ಯಾವ ತರ ಆಗಿದೆ ಅಂತಂದ್ರೆ ನಮ್ಮ ಕ್ಷೇತ್ರ ಓ ಒಂದು once upon a time Bihar ಆಯ್ತು ಅಂತ ಹೇಳಿ, ಈಗ ಬಿಹಾರ್ ಭಾಳ ಶುದ್ಧ ಆಗಿಬಿಟ್ಟದ, ಮಧ್ಯಪ್ರದೇಶ, ಯು ಪಿ ಎಲ್ಲ ಭಾಳ ಶುದ್ಧ ಆಗಿದಾವ, ಆ ತರ ಆಯ್ತು.